Hi friends, welcome to my channel. ಎಲ್ಲರಿಗೂ ನಮಸ್ಕಾರ. ಫ್ರೈಡೇ ಮಧ್ಯಾಹ್ನದಿಂದ ಬನ್ನಿ, ಐಡಲ್ಲಿರೋರು ಲೈವ್ಗೆ ಜಾಯ್ನ್ ಆಗಿ. ಬನ್ನಿ ಬನ್ನಿ ಜನರೇ ಬನ್ನಿ, ಐಡಲ್ ಯಾರಿದ್ದೀರಾ ಲೈವ್ಗೆ ಜಾಯ್ನ್ ಆಗಿ. ಐಡಲ್ ಯಾರಿದ್ದೀರಾ ಬನ್ನಿ ಲೈವ್ಗೆ ಜಾಯ್ನ್ ಆಗಿ. ಹಾಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಡಿ.
ಹಾಯ್ ಅಮ್ಮ ಅಂತ ಬಂದರು Risha. Welcome to my live Risha. Tiffin ಆಯಿತಾ? Thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಹಾಗೆ ರೈಟ್ ಸೈಡ್ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ. ಹೇಗಿದ್ದೀರಾ ರಿಸಾ ಅವರೇ? ಟಿಫನ್ ಆಯಿತಾ? ಏನು tiffin? I am fine Risa, how are you? Tiffin ಆಯಿತಾ? Had your breakfast? ಮನಸಾರೆ hi, welcome to my live. Tiffin ಆಯಿತಾ ಮನಸಾರೆ? ಹೇಗಿದ್ದೀರಾ? ಟಿಫನ್ ಆಯಿತು, ಇಡ್ಲಿ ಚಟ್ನಿ. ನಿಮ್ಮನೇಲಿ ಏನು ಮನಸಾರೆ? ಹೇಗಿದ್ದೀರಾ? ಆರಾಮಾ? I am good ಅಮ್ಮ. Thank you Risa. Please give me one like Risa. ಮಳೆ ನಿಲ್ತಾ? ನಿಧಾನ ಸಣ್ಣದಾಗಿ ಬರ್ತಾನೆ ಇದೆ. ಇವತ್ತು ನಿಂತಿದೆ, ಪರವಾಗಿಲ್ಲ. ಯಾ ಮಾ ಮೇ ಆಟ್ ಬ್ರೇಕ್ಫಾಸ್ಟ್. ಹಾಯ್ ಆಂಟಿ ಬಂದರು ಬಾ ನವ್ಯ. ಅಪರೂಪಕ್ಕೆ ಒಂದು ದಿವಸ ಬರ್ತಾರೆ. ಹೇಗಿದ್ದೀರಾ ನವ್ಯ? ಟಿಫನ್ ಆಯಿತಾ? ಏನು ಸಮಾಚಾರ? Thank you Navya, thank you. ಹೇಗಿದ್ದೀರಾ ನವ್ಯ? ನಿಮ್ಮದು YT ಏನಾಯಿತು? Thank you ಮನಸ್ಸರಿ. ಟಿಫನ್ ಏನು ನಿಮ್ಮದು? ಉಪ್ಪಿಟ್ಟು. ಉಪ್ಪಿಟ್ಟು. ಏನು ಮಾಡಲಿ ಆಂಟಿ, ಬ್ಯುಸಿ. ಅದು ಏನು ಬ್ಯುಸಿ? ಒಬ್ಬನೇ ಮಗ ಅಂತೀಯ, ಏನು ಬ್ಯುಸಿ ಆಗಿಬಿಡ್ತೀಯಾ? ಶ್ರಾವಣ ಬಂತು ಆಂಟಿ, ಬ್ಯುಸಿ ಫೆಸ್ಟಿವಲ್ಸು. ನಮಗೂ ಫೆಸ್ಟಿವಲ್ ಇರುತ್ತಪ್ಪ, ನಾವು ಬ್ಯುಸಿನೇ ಮಾಡ್ತಾ ಇದ್ದೀವಲ್ವ. ಕಾಣೋದೇ ಇಲ್ಲ ನೀನು. ವಿಡಿಯೋಸ್ ಆದರೂ ಆಗ್ತಿದೆಯಾ ಹೋಗಲಿ. I pay ಓ, ನಿಮ್ಮ ಕಣ್ಣಿನ ತೊಂದರೆ ಇದೆ ಅಲ್ವಾ? ಓಕೆ ಓಕೆ, ಹೌದೌದು, ಮೊಬೈಲ್ ಯೂಸ್ ಮಾಡ್ಬೋದು. ಗೌರಿ ಗಣೇಶ ಹಬ್ಬದ ತಯಾರಿ ಹೇಗಿದೆ? ಏನು ಸುಮಾರಾಗಿದೆ ಮನಸ್ಸರೆ, ನಾವೇನು ತುಂಬ ಜೋರಾಗಿ ಏನು ಮಾಡಲ್ಲ. ವರಲಕ್ಷ್ಮಿ ಹಬ್ಬ ಆದರೆ ಮುಗೀತು. ಯಾರು ನಮ್ಮನೇಲಿ, ನಮ್ಮ ಮನೆಯವ್ರಿಗೆ ಶುಗರು, ಸ್ವೀಟ್ ಏನೂ ಮಾಡೋಂಗಿಲ್ಲ. ಮಗಳು ಸ್ವೀಟ್ ತಿನ್ನಲ್ಲ, ಡಯಟು ಅಂತ. ನನ್ನ ಮೊಮ್ಮಗ ಕೇಳಲೇಬೇಡಿ. ಹಂಗಾಗಿ I Delhi aunty videos ಆಗ್ತಿದೀಯಾ? Okay okay. ಏನು ನೋಟಿಫಿಕೇಷನ್ನೇ ಬರ್ತಿಲ್ಲ ನಮಗೆ. ವಿಡಿಯೋಸ್ ಹಾಕ್ತೀನಿ ನೋಡಿ, ನೋಡ್ತೀನಿ ನೋಡ್ತೀನಿ. ಮೊನ್ನೆ ಯಾವುದೋ ಒಂದು ಹಾಕಿದ್ದೆ, ಅದನ್ನು ವಾಚ್ ಮಾಡಿ ಕಮೆಂಟ್ ಕೂಡ ಹಾಕಿದ್ದೀನಿ ನೋಡಿ. ನಮಗೆ ಇದೇ ಬರಲ್ಲ, ನೋಟಿಫಿಕೇಷನ್ ಬರಲ್ಲ. Thank you Navya, thank you so much. ಬನ್ನಿ ಹೈಡಲ್ಲಿರೋರು. Thank you, thank you. ಏನು ಟಿಫನ್ ಅಂದರೆ ನಿಮ್ಮನೇಲಿ ನವ್ಯ? ಟಿಫನ್ ಏನು ಮಾಡಿದ್ರಿ? Thank you, thank you so much. Puniya Puniyam, welcome to my live. Puri sagu, okay okay. Welcome to my live Puniyamma. ಏನೂ ಇಲ್ಲ ವಿಶೇಷ ಮನಸಾರೆ, ಏನಿರುತ್ತೆ ವಿಶೇಷ? ದಿನ ಬೆಳಗಾದರೆ ಅದೇ ಕೆಲಸ, ಅದೇ ಇದು, ಏನೂ ಇಲ್ಲ ವಿಶೇಷ. ನಿಮ್ಮನೇಲಿ ಏನು ವಿಶೇಷ? ಉಪ್ಪಿಟ್ಟು ನಿಮ್ಮನೇಲಿ, ನಮ್ಮನೇಲಿ ಇಡ್ಲಿ ಚಟ್ನಿ.
ಬೆಳೆ ಹೇಗಿದೆ ಮನಸಾರೆ? ರಾಗಿ ಚೆಲ್ಲದೆ ಅಂದರೆ ಬೆಳೆ ಚೆನ್ನಾಗಿದೆಯಾ? ನಿಮ್ಮ ಕಡೆ ಜೋರು ಅನ್ಸುತ್ತಲ್ವ ಮನಸಾರೆ ಗೌರಿ ಗಣೇಶ? ನಾವೇನು ತುಂಬ ಜೋರಾಗಿ ಮಾಡಲ್ಲ. ಲಕ್ಷ್ಮಿ ಹಬ್ಬ ಮಾಡಿದ್ರೆ ಅಷ್ಟೇ ಜೋರು. ಗೌರಿ ಹಬ್ಬ ಮಾಮೂಲಿ ಮನೇಲಿ ಪೂಜೆ. ಅರೀನಾ ಶಿಸ್ತು. ಹಾಂ, ಹೇಳಿದ್ರು ಹೇಳಿದ್ರು ಆಯಿತು ಅಂತ. ಅವ್ರು ಅವತ್ತು ಬಂದಾಗಲೇ 20 ಬೇಕು ಅಂತಿದ್ರು. ಹಂಗೆ ನೇರವಾಗಿ ನಮ್ಮ ಫೋನಲ್ಲೇ ಅಪ್ಲೈ ಮಾಡ್ಬೋದಲ್ವ ನವ್ಯ? ಅಯ್ಯೋ, WH complete ಆದರೆ ಆಗಲ್ವಲ್ಲ ಅರೀನಾ, ಅಲ್ಲ ನವ್ಯ, ಇನ್ನೂ ಇದಾವಲ್ಲ. ಅದೇನೋ ಮೆಂಬರ್ಶಿಪ್ಪು 110ರಷ್ಟು, 110ರಷ್ಟು ಮೆಂಬರ್ಶಿಪ್ ತೊಗೋಬೇಕಲ್ಲ, ಅದೆಲ್ಲ ಇರುತ್ತಲ್ವ, ಅದು ಕಂಪ್ಲೀಟ್ ಮಾಡಿದ್ರೆ ತಾನೇ. ಒನ್ ಟೈಮ್ ಗೊತ್ತಿರೋರು ಹತ್ರ ಚೆಕ್ ಮಾಡಿಸಿ. ಹೌದಾ? Okay okay. ರಾಗಿ ಬೆಳೆ ಚೆನ್ನಾಗಿದೆ ಅಂತಾರೆ ಮನಸಾರೆ. ಹೋಗಲಿ ಬಿಡಿ. ಕಡಲೆಕಾಯಿ ಇಲ್ಲ, ಮಳೆ ಇಲ್ಲ ಅಂತ. ಬನ್ನಿ, ಹೈಡಲ್ಲಿ ಯಾರಿದ್ರೆ ಲೈವ್ಗೆ ಜಾಯ್ನ್ ಆಗಿ. ಅದೇ ಮರ್ತುಬಿಡ್ತೀನಿ. ಇನ್ನೂ ತುಂಬ ಪ್ರೋಸೆಸ್ ಇದೆ ಆಂಟಿ. ಅದೇ ಅದೇ ಮೌನ ಆಗಿಬಿಟ್ರೆ ಆಗಲಿಲ್ಲ, ಕೆಲಸ ಜೋರಿದೆ. ಎಲ್ಲರೂ ನಿನ್ನ ಮೆಂಬರ್ಶಿಪ್ ಕಂಪ್ಲೀಟ್ ಆಯಿತಾ ನವ್ಯ? 110 ಮೆಂಬರ್ಶಿಪ್ ಆಯಿತಾ? ಅದೇ $100 ಆಯಿತಾ? $100 ಆಗಿದೆಯಾ? ಓ, ಪರವಾಗಿಲ್ಲ, ಒಳ್ಳೆ ಇದಾಗಿದೆ, ಚೆನ್ನಾಗಿದೆ. ಇನ್ನೊಂದು 10 ಆದರೆ ಮುಗೀತಲ್ಲ. ಅದೇ ಅದೇ $100 ಆಯಿತು, ಇನ್ನೊಂದು 10ಏನೋ ಆಗಬೇಕಲ್ವಾ? Hi Dinesh, welcome to my live. சாப்பிட்டீங்களா? நாஸ்டா ஆயிடுச்சு Dinesh. How are you? Had your breakfast? Thank you Dinesh, thank you so much for supporting my live. What's the breakfast today Dinesh? Mysuru Maharaj madam, ಆ ವಾಲ್ನಲ್ಲಿ ಫ್ರೇಮ್ ಇರೋದು ನೀವೇ ಮಾಡಿರೋದಾ? ಇಲ್ಲ ಇಲ್ಲ ಇಲ್ಲ, ಅದು ರೆಡಿ ತಂದಿರೋದು ಮಹಾರಾಜ್ ಅವರೇ. ಫ್ರೇಮ್ ಹಾಕ್ಸ್ಕೊಂಡ್ವಿ ನಾವು, ಅದು ತಂದುಬಿಟ್ಟು ಆನ್ಲೈನಲ್ಲಿ ತರಿಸ್ಕೊಂಡು ಹಾಕಿದ್ದು. ನೋಡಿ, ಅದು ಈ ಥರ ಇದೆ. ತುಂಬ ಇಷ್ಟಪಟ್ಟು ನನ್ನ ಮಗಳು ಮಾಡಿಸಿರೋದು ನೋಡಿ. $100 ಕಂಪ್ಲೀಟ್ ಆದ್ರೇ bank link option tab open ಆಗೋದು. ಹೌದೌದು, 100 110 ಆಗಿದೆಯಾ? Okay okay, thank you. ಮಗಳು ತುಂಬ ಇಷ್ಟಪಟ್ಟು ತೊಗೊಂಡು ಅದನ್ನು ಫ್ರೇಮ್ ಹಾಕ್ಸ್ಕೊಂಡಿದ್ದಾಳೆ.
ಮಹಾರಾಜ್ ಅವರೇ, ಟಿಫನ್ ಆಯಿತಾ? ಏನು ಟಿಫನ್ ತಿಂದ್ರಿ? ಬನ್ನಿ, ಹತ್ರ 12ರಿಂದ 2 ಗಂಟೆವರೆಗೂ ಲೈವ್ ಇರುತ್ತೆ. ಏನಾದರೂ ಟಾಪಿಕ್ ಮಾತಾಡುವ. ಏನು ಟಾಪಿಕ್ ಮಾತಾಡೋಣ ನವ್ಯ? ಏನಾದರೂ ಇದ್ದರೆ ಹೇಳಿ ಟಾಪಿಕ್ಕು. ಇವತ್ತು ಯಾವುದು ಸೆಲೆಕ್ಟ್ ಮಾಡ್ಕೊಳ್ಳಿಲ್ಲ ನಾನು. ಬನ್ನಿ, ಯಾರಿದ್ದೀರಾ ಹೈಡಲ್ಲಿ ಲೈವ್ಗೆ ಜಾಯಿನ್ ಆಗಿ. ಹಾಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಡಿ. ಚೆನ್ನಾಗಿದೆ. ಅದು ಸ್ವಲ್ಪ ಗೋಲ್ಡ್ ಫ್ರೇಮ್ ಹಾಕಿದರೆ ಇನ್ನೂ ಎದ್ದು ಕಾಣ್ತಿತ್ತು. ಒಳಗಡೆ ಗೋಲ್ಡ್. 15-20 ದಿನಗಳಿಗೊಮ್ಮೆ 4 ಸಾರಿ ಮಳೆ ಬಂದರೆ ರಾಗಿ ಬೆಳೆ ಚೆನ್ನಾಗಿರುತ್ತೆ. ಮಳೆ ಕೈ ಕೊಟ್ಟರೆ ಬೆಳೆ ಇಲ್ಲ, ಇಟ್ಟಿರುವ ಖರ್ಚು ಬರೋಲ್ಲ, ನಷ್ಟ ಆಗುತ್ತೆ. ಓ ಹೌದು ಮನಸ್ಸಾರೆ, ನೀವು ಹೇಳೋದಕ್ಕೆ. ಈ ರೈತರಿಗೆ ಏನೇ ಆಗಲಿ, ರೈತರಿಗೆ ಅದು ಯಾಕೋ ದೇವ್ರ ಕಣ್ಣೇ ಬಿಡಲ್ಲ. ಇಲ್ಲ ಮಳೆ ಜೋರು, ಇಲ್ಲ ಮಳೆ ಇಲ್ದಂಗೆ ಮಾಡ್ತಾನೆ. ತಿಂಡಿ ಆಯಿತು ಮಹಾರಾಜರೇ ನಮ್ಮದು, ನಿಮ್ದಾಯ್ತಾ? ಏನು ಟಾಪಿಕ್ ಮನಸ್ಸಾರೆ ಇವತ್ತು? ಯಾವುದಾದ್ರೂ ಟಾಪಿಕ್ ತಗೊಳ್ಳಿ, ಯಾರಾದರೂ ಸೆಲೆಕ್ಟ್ ಮಾಡಿ. ಫಿಲಮ್ ಆ್ಯಕ್ಟ್ರುಗಳ ಬಗ್ಗೆ ಮಾತಾಡುವ ಅಥವಾ ಏನಾದರೂ ಫ್ಯಾಮಿಲಿ ಮ್ಯಾಟರ್ಸಾ, ಯಾವುದಾದ್ರೂ ಜನರಲ್ ಮ್ಯಾಟ್ರಾ, ಯಾವುದು ಮಾತಾಡೋಣ ಮನಸಾರೆ? ನೀವು ಸೆಲೆಕ್ಟ್ ಮಾಡಿ. ಮಹಾರಾಜರೇ, ಫಸ್ಟ್ ಟೈಮ್ ಲೈವ್ ಬರ್ತಿದ್ದೀರಾ? ಏನು ಟಾಪಿಕ್ ಇರುತ್ತೆ, ಆ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡ್ತೀವಿ. ಸೆಲೆಕ್ಟ್ ಮಾಡಿ ಯಾವುದಾದ್ರೂ ಟಾಪಿಕ್ಕು. ರಾಜ್ಕುಮಾರ್ ಜಯಂತಿ, ರಾಜ್ಕುಮಾರ್ ಭಾರತಿ ನಟಿಸಿರೋ ಚಿತ್ರಗಳೆಲ್ಲ ಆಯಿತು. ನಿನ್ನೆ ಎಲ್ಲ ಜೀವನ ಅಂದರೆ ಏನು ಅನ್ನೋ ಟಾಪಿಕ್ ಇತ್ತು. ಇವತ್ತು ಏನು ಟಾಪಿಕ್ ತಗೊಳ್ಳುವ ಮನಸಾರೆ? ರಾಗಿಗೂ ಒಳ್ಳೆ ರೇಟ್ ಇದೆ ಅಲ್ವಾ ಮನಸಾರೆ? ಇವಾಗ 4000 ಏನೋ ಇದೆ ಚೀಲ, 100 ಕೆಜಿ. ಮೇಡಮ್ ನೀವು ಬೆಂಗಳೂರು ಮಹಾರಾಜ ಅವರು, ನೀವು ಮೈಸೂರಾ? ಮೈಸೂರು ಮಹಾರಾಜ ಕಿರೀಟ ಹಾಕೊಂಬಿಟ್ಟಿದ್ದೀರಾ. ಬೆಂಗಳೂರು ಬೆಂಗಳೂರು ಮಹಾರಾಜ ಅವರೇ, ಹೇಳಿ ಯಾವ ಟಾಪಿಕ್ ತಗೊಳ್ಳುವ ಹೇಳಿ. ಈ ದಿನ ಸ್ವಲ್ಪ ಕೆಲಸದ 12:30ಕ್ಕೆ ಹೋಗ್ಬೇಕು. ಹೌದಾ? ಓಕೆ ಓಕೆ, ಹೋಗಿ ಬನ್ನಿ, ಒಳ್ಳೇದಾಗಲಿ, ಜಯವಾಗಲಿ ನಿಮ್ಮ ಕೆಲಸ ಎಲ್ಲ ಒಳ್ಳೇದಾಗಲಿ. ಇದು ಯಾಕೋ ಮೆಸೇಜೇ ಮುಂದಕ್ಕೆ ಹೋಗಲ್ಲ, ಹಂಗೆ ನಿಂತಲ್ಲೇ ಇರುತ್ತೆ.
ಮೂರುವರೆಯಿಂದ ಇಲ್ಲ ಮನಸ್ಸರೆ, 4000 ಇದೆ. ನಾವೇ ಕೊಟ್ವಲ್ಲ 2000 ಅರ್ಧ ಚೀಲಕ್ಕೆ. ಚಂದ್ರಶೇಖರ್ ಗೋಬಲೆ ನಮಸ್ಕಾರ ಅಕ್ಕ ಅಂತ ಬಂದರು. Welcome, welcome Chandrashekhar. ಹೇಗಿದ್ದೀರಾ? ಟಿಫನ್ ಆಯಿತಾ? ಏನು ಟಿಫನ್ನು? ಯಾವುದಾದ್ರೂ ಟಾಪಿಕ್ ಇದ್ದರೆ ಸೆಲೆಕ್ಟ್ ಮಾಡಿ ಚಂದ್ರಶೇಖರ್ ಅವರೇ. ನಮಸ್ಕಾರ. ಬ್ಯಾಂಕ್ನಲ್ಲಿ ವರ್ಕ್ ಮಾಡೋದಲ್ವ ನೀವು? ಒಂದು ಸಲ ಹಿಂದೆಲ್ಲ ಚಾನಲ್ಗೆ ಬರ್ತಾಯಿದ್ರಿ. ಇವತ್ತೇನು ರಜಾ ಇದೆಯಾ ಚಂದ್ರಶೇಖರ್ ಅವರೇ ನಿಮಗೆ? ಹೇಗಿದ್ದೀರಾ? ಟಿಫನ್ ಆಯಿತಾ? Thank you so much ಲೈವ್ಗೆ join ಆಗಿದ್ದಕ್ಕೆ. ಹಾಗೆ ರೈಟ್ ಸೈಡ್ ಡಬಲ್ ಟ್ಯಾಪ್ ಮಾಡೋದು, ಲೈಕ್ ಕೊಡಿ. ಬನ್ನಿ, ಐಡಲ್ ಇರೋರು ಲೈವ್ಗೆ ಜಾಯ್ನ್ ಆಗಿ. ಮೇಡಮ್, ನಮ್ಮ ಕರ್ನಾಟಕ ಸರ್ಕಾರ ಐದು ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ. ಶಕ್ತಿಗೆ ಗ್ಯಾರಂಟಿ ಬೇಕಿತ್ತಾ ಮೇಡಮ್? ಶಕ್ತಿ, ಶಕ್ತಿ ಯಾವುದು? ಗೃಹಲಕ್ಷ್ಮಿ ಅಂದರೆ ಗೃಹಲಕ್ಷ್ಮಿ ದುಡ್ಡು, ಫ್ರೀ ದುಡ್ಡು ಕೊಡ್ತಾರೆ 2000. Today any topic, ma'am? Yeah, we are talking about free, free. Government has announced five guarantees, no? We are discussing. ಇನ್ನು ಏನೋ ಇಲ್ಲ, ಕೇಳೋಣ. ಕೇಳೋಕೆ ನನ್ನ ಅಣ್ಣ ಅಯ್ಯೋ, ಹೌದಾ? ಸಾರಿ, ಸಾರಿ. ರೈತರಿಗೆ ಸಿಗೋ ರೇಟ್ 3800. ಇಲ್ಲ, ಗೌರ್ಮೆಂಟೇ ಫಿಕ್ಸ್ ಮಾಡಿದೆ ಅಂತಲ್ಲ ಮನಸಾರೆ, 4000 ಅಂತ ಗೌರ್ಮೆಂಟೇ ಫಿಕ್ಸ್ ಮಾಡಿದೆ ಅಂತಲ್ಲ. ಒಳ್ಳೆ ರೇಟು ಮನಸಾರೆ, ರಾಗಿ ಬೆಳೀರಿ ಚೆನ್ನಾಗಿ. ಸಾರಿ ಚಂದ್ರಶೇಖರ್, ಏನಾಗಿತ್ತು ಅಣ್ಣ ಅವ್ರಿಗೆ? ವಯಸ್ಸ ನಿಮ್ಮ ಅಣ್ಣವ್ರು ಎಷ್ಟು ವಯಸ್ಸಾಗಿತ್ತು? ಇಷ್ಟು ಚಿಕ್ಕ ವಯಸ್ಸಿಗೆ ತೀರ್ಕೊಂಡ್ರಾ? ಸಾರಿ ಅಪ್ಪ. ಐದು ಗ್ಯಾರಂಟಿ ಶಕ್ತಿ ಯಾವುದು? ಶಕ್ತಿ ಗೊತ್ತಿಲ್ವಲ್ಲ ಮನಸ್ಸಲ್ಲಿ. ನಿಮ್ಗೇನಾದರೂ ಗೊತ್ತಾ? ಐದು ಗ್ಯಾರಂಟಿಲಿ ಒಂದು ಗೃಹಲಕ್ಷ್ಮಿ, ಶಕ್ತಿ ಯಾವುದು? ಮತ್ತು ಉಚಿತ ಬಸ್ ಪಾಸ್ ಕೊಟ್ಟಿದ್ದಾರೆ ಹೆಣ್ಮಕ್ಳಿಗೆ ಟ್ರಾವೆಲ್ ಮಾಡೋದಕ್ಕೆ. ಮತ್ತು ಸ್ಟೂಡೆಂಟ್ಸು, ನಿರುದ್ಯೋಗಿಗಳಿಗೆ ಏನೋ 500 ಎಷ್ಟೋ ಕೊಡ್ತಾರೆ, ಅದೊಂದು. ಇನ್ನೆರಡು ಗೊತ್ತಿಲ್ಲ. ಶಕ್ತಿ ಯಾವುದು ನನಗೆ ಗೊತ್ತಿಲ್ಲ ಶಕ್ತಿ ಬಗ್ಗೆ. ಶಕ್ತಿ ಯೋಜನೆ ಫ್ರೀ ಬಸ್ಸಾ? ಯಪ್ಪ, ದಯವಿಟ್ಟು ಕ್ಯಾನ್ಸಲ್ ಮಾಡಲ ಶಕ್ತಿ ಬಸ್ನ, ಶಕ್ತಿ ಯೋಜನೆನ. ಮನಸ್ಸರ ನೀವೇನು ಹೇಳ್ತೀರಾ? ಶಕ್ತಿ ಯೋಜನೆ ಬೇಕಾ? ಗ್ಯಾರಂಟಿ ಯೋಜನೆಗಳು ಬೇಕಾ? ಐದು ಕೊಟ್ಟಿದ್ರಲ್ಲ ಸರ್ಕಾರ, ಯೋಜನೆಗಳು ಬೇಕಾ? ಫ್ರೀ ಗ್ಯಾರಂಟಿಗಳು.
ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆಗ್ತಾ ಇದೆ ಮಹಾರಾಜ್ ಅವರೇ. ಇವೆಲ್ಲ ಏನು ಯೂಸ್ ಇಲ್ಲ. ಕೊಡಬೇಕಾಗಿರೋದು ಉದ್ಯೋಗ. ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಒಂದು ಕೆಲಸ ಅಂತ ಕೊಟ್ಟರೆ ಅಟ್ಲೀಸ್ಟ್ ಅದ್ರಲ್ಲಿ ಬರೋ ಆದಾಯದಲ್ಲಿ ಅವ್ರು ಜೀವನ ಮಾಡ್ತಾರೆ. ಇದೇನಿದು ಫ್ರೀ ಅಂದ್ಬಿಟ್ಟು ಸರ್ಕಾರದ ನಷ್ಟಕ್ಕೆ, ಬೊಕ್ಕಸಕ್ಕೆ ನಷ್ಟ ಮಾಡ್ತಿದ್ದಾರೆ. ಇಂಗ್ಲೀಷ್ನ ಸೊಲುಂಗ. Five guarantees are given in our state, Dinesh. One, free buses for ladies. Suma Singing World, hi, welcome to my live. Tiffin ಆಯಿತಾ? ಹೇಗಿದ್ದೀರಾ? So is it useful for us, they are asking. I am telling it's loss to the government. Is it not, Dinesh? Free passes they have given for ladies and 2000 every month they are crediting to the ladies account, and one more is giving 500 something to the unemployed students. So these are the five things our government has announced. In Kerala, no, not Kerala, in Karnataka only. So is it useful or not, they are asking, but it is not useful. It is loss for the government, and again they will it affect us only by putting tax to us. In Karnataka only they have announced five guarantees. Free pass to the ladies and 2000 rupees every month they are crediting to the ladies account, and one more is 500 or something they are credited to the unemployees. ಬನ್ನಿ, ಯಾರಿದ್ದೀರಾ? Suma Singing, hi, welcome to my live. Tiffin ಆಯಿತಾ? ಹೇಗಿದ್ದೀರಾ? Thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಹಾಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಡಿ. ಸಚಿನ್ ಮಾಂಟರ್, ಹೊಸ ಬೆಳಕು ಮೂಡಿದೆ, ಹೊಸ ಬೆಳಕು ಮೂಡಿದೆ ಅಂತಂದರೆ. Thank you, thank you madam. ನೀವು ಏನು ಮಾಡ್ತೀರಾ ಹೇಳಿ? ಏನಿಲ್ಲ ನೋಡಿ, ಕೂತಿದ್ದೀವಿ ಇಲ್ಲಿ, ಮನೆ ಕೆಲಸ ಮಾಡ್ತೀವಿ. Shivu Nayak, welcome to my live. Tiffin ಆಯಿತಾ? ಹಾಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಡಿ. So is it useful or not, they are asking, but I am saying that it is not useful for us. It's only waste. Work and earn your money, that's the main theme. Thank you. ಬನ್ನಿ, ಹೈಡಲ್ಲಿರೋರು ಲೈವ್ಗೆ ಜಾಯ್ನ್ ಆಗಿ. ಯಾರಿದ್ದೀರಾ ಹೈಡಲ್ಲಿ? ಬನ್ನಿ, ಲೈವ್ಗೆ ಜಾಯ್ನ್ ಆಗಿ. ಹೊಸ ಬೆಳಕು ಮೂಡುತ್ತಿದೆ ಅಂತ ಸಚಿನ್ ಅವ್ರು ಬಂದರು. ಹೌದು ಹೌದು, ಮೂಡ್ತಾ ಇದೆ ನೋಡಿ ಹೊಸ ಬೆಳಕು. ವಾಕು ಏನ್ರಿ ಶಿವನಾಯಕ್? ಏನೋ ವಾಕು ಏನ್ರಿ, ಏನೋ ಗೊತ್ತಿಲ್ಲ ಶಿವನಾಯಕ್, ಏನು ಹೇಳ್ತಿದ್ದೀರ? ಬನ್ನಿ, ಯಾರಿದ್ದೀರಾ ಹೈಡಲ್ಲಿ ಲೈವ್ಗೆ ಜಾಯ್ನ್ ಆಗಿ. ಹಾಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಡಿ.
I am from Bangalore, Shivu. You are from? ನಾನು ಯಾವುದೇ ಪಕ್ಷದವನಲ್ಲ. ಸರ್ಕಾರ ಉಚಿತ ಯೋಜನೆ ಮಾಡಿ ಪರೋಕ್ಷವಾಗಿ ಜನರ ಜೇಬಿಗೆ ಕತ್ತರಿ ಹಾಕಿದೆ. ಆದರೂ ಕೆಲವರಿಗೆ ಅನುಕೂಲ ಆಗಿದೆ. You are from Raichur? Okay, welcome to my live, Raichur. Shivu Nayak ಅವರೇ, ಕನ್ನಡ ಬರುತ್ತೆ ಅನ್ಕೋತೀನಿ, ಕನ್ನಡದಲ್ಲೇ ಮಾಡಿ. ಹೌದು ಮನಸ್ಸರೇ, ನಮ್ಮ ಜೋಬಿಗೆಲ್ಲ ಕತ್ರಿನೇ ಅದು. ಉಚಿತ ಯೋಜನೆಗಳು ಸರ್ಕಾರದ ಖಜಾನೆಗೆ ನಷ್ಟನೇ, ಜೊತೆಗೆ ಬೇರೆಯವ್ರಿಗೆಲ್ಲ ಅದು ಮತ್ತೆ ನಮಗೆ ಟ್ಯಾಕ್ಸ್ ಥರ ಮತ್ತೆ ಹಾಕ್ತಾರಲ್ವ, ನಮ್ಮ ಮೇಲೆ ಹಾಕ್ತಾರೆ ಅಷ್ಟೇ, ಇನ್ನೇನಿಲ್ಲ. ಕೆಲವ್ರಿಗೆ ಅನುಕೂಲ ಆಗಿದೆ ಹೌದು, ಬಟ್ ಆ ರೀತಿ ಹೆಲ್ಪ್ ಮಾಡೋದು, thank you ಮನಸ್ಸಾರೆ. ಆ ರೀತಿ ಹೆಲ್ಪ್ ಮಾಡೋದ್ರ ಬದಲು ಉದ್ಯೋಗಗಳನ್ನ ಸೃಷ್ಟಿ ಮಾಡಿ ಜನಗಳಿಗೆ ಉದ್ಯೋಗ ಕೊಟ್ಟರೆ ಅದರಿಂದನೇ ಅವರು ಖಜಾನೆನೂ ತುಂಬುತ್ತೆ, ಜನರಿಗೂ ಉಪಯೋಗನೂ ಆಗುತ್ತಲ್ವ. ಈ ರೀತಿ ಮಾಡೋದ್ರಿಂದ ಖಜಾನೆ ನಷ್ಟ, ಬೇರೆಯವ್ರಿಗೆ ತೊಂದರೆ ಆಗುತ್ತಷ್ಟೇ. ಬೇರೆ ರೀತಿ ನಮ್ಗೆ ಟ್ಯಾಕ್ಸ್ ತಲೆ ಮೇಲೆ ಎಳೀತಾರಷ್ಟೇ. ಸರಿ, ನಾವು ಹೋಗಿ ಬರುವೆ, ಒಳ್ಳೇದಾಗಲಿ, ಹೋಗಿ ಬನ್ನಿ. ಯಾಕೋ ಲೈವು ಇದಾಗ್ತಾಯಿದೆ, ಪ್ರಾಬ್ಲಮ್ ಆಗ್ತಾಯಿದೆ. ಎಂಡ್ ಮಾಡಿಬಿಟ್ಟು ಬೇರೆ ಮಾಡ್ತೀನಿ ರೀ.